ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹಾಲ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ನನ್ನ ಜೀವನದ ಮತ್ತೊಂದು ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳಗ್ಗೆಯಿಂದಲೇ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ವ್ಲಾಗಲ್ಲಿ ನನ್ನ ಸರಳ ಜೀವನ, ನನ್ನ ಡೈಲಿ ರೊಟೀನ್ ಯಾವ ರೀತಿಯಾಗಿರುತ್ತೆ ಅಂತ ಸಿಂಪಲಾಗಿ ಒಂದು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇನ್ನು ಹಸ್ಗಳು ತೋಟಕ್ಕೆ ಹೋಗಿಲ್ಲ. ಇವಾಗಂತೂ ಬರೀ ಮೋಡ ಮೋಡ, ಮಳೆ ಸೋನೆ ಆ ಥರನೇ ಇದೆ ವೆದರು. ಹಾಗಾಗಿ ಬಟ್ಟೆ ಡ್ರೈ ಆಗೋದೆಲ್ಲ ಸ್ವಲ್ಪ ಕಷ್ಟ, ಅಂದರೆ ಜಾಸ್ತಿ ಟೈಮ್ ತೊಗೊಳತ್ತೆ. ಮಧ್ಯ ಮಧ್ಯ ಸೋನೆ ಬರ್ತಾ ಇರುತ್ತೆ. ಡ್ರೈ ಆಗಿರುವಂತಹ ಬಟ್ಟೆನೂ ಕೂಡ ಮತ್ತೆ ನೆಂದೋಗ್ಬಿಡುತ್ತೆ. ಹಾಗಾಗಿ ಬೆಳಗ್ಗೆನೇ ಬಟ್ಟೆ ವಾಶ್ ಮಾಡಾಕ್ತಾ ಇದ್ದೆ. ಅಂದರೆ ಸ್ವಲ್ಪ ಬಿಸಿಲು ಕಾಣಿಸ್ತಾ ಇತ್ತು. ಏನಾದರೂ ಚೆನ್ನಾಗಿ ಬಿಸಿಲು ಬಂದರೆ ಬೇಗ ಡ್ರೈ ಆಗುತ್ತೆ ಅಂತ ಅಂದ್ಕೊಂಡು ಒಣಗಾಕ್ತೆ. ಆದರೆ ಮಧ್ಯ ಮಧ್ಯ ಮತ್ತೆ ಸೋನೆ ಬರ್ತಾಯಿತ್ತು. ಹಾಗಾಗಿ ಬಟ್ಟೆ ಡ್ರೈ ಆಗೋದಕ್ಕೇ ಬಿಟ್ಟಿಲ್ಲ. ಮತ್ತೆ ತೊಗೊಂಡು ಬಂದು ಎಲ್ಲ ಮನೆ ಮುಂದೆ ಹಾಕಿ ಬಿಟ್ಟಿದ್ದೀನಿ ಅರ್ಧ ಡ್ರೈ ಆದಮೇಲೆ. ಬಿಸಿಲಲ್ಲಿ ಬಟ್ಟೆ ಒಣಗಿದ್ರೇ ಚೆನ್ನಾಗಿರುತ್ತೆ. ಅದು ಸೋನೆ ಎಲ್ಲ ಬಂದು ಮತ್ತೆ ಮತ್ತೆ ನೆನೀತಾ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಬೆಳಗ್ಗೆನೇ ವಾಶ್ ಮಾಡಿದ್ದೆ. ಇನ್ನು ತೋಟ ಕೂಡ ಹೋಗಿಲ್ಲ ಹಸ್ಗಳು, ತೊಗೊಂಡೋಗಿ ಕಟ್ಟು ಬರಬೇಕು. ಫಸ್ಟು ಬಟ್ಟೆ ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಂತ ಬಟ್ಟೆನೆಲ್ಲ ತೊಳೆದು ಒಣಗಾಕ್ತೆ. ಬಟ್ಟೆ ಜಾಸ್ತಿನೇ ಇತ್ತು. ನಂತರ ಸುಟ್ಕಡುಬು ಮತ್ತು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ ಬೆಳಗ್ಗಿನ ತಿಂಡಿಗೆ. ಸೂಪರಾಗಿರುತ್ತೆ ಸುಟ್ಕಡುಬು ಕಾಯಿ ಚಟ್ನಿ. ಕಡಲೆ ಚಟ್ನಿಗಿಂತ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಅಥವಾ ಮುಳುಗಾಯಿ ಚಟ್ನಿ ಮಾಡ್ಬೋದು. ಮುಳುಗಾಯಿ ಚಟ್ನಿ ಮಾಡಿದ್ರೂ ಸಖತ್ತಾಗಿರುತ್ತೆ. ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇವೆರಡು ಕಾಂಬಿನೇಷನ್ ಇದೆಯಲ್ಲ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮುಳುಗಾಯಿ ಚಟ್ನಿ ಮಾಡಿರಲಿಲ್ಲ, ಕಾಯಿ ಚಟ್ನಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಎರಡೂ ಕೂಡ. ತಿಂಡಿ ಎಲ್ಲ ಮುಗಿಸ್ಕೊಂಡು ತೋಟಕ್ಕೆ ಹೋಗಿ ಹಸ್ಗಳು ಕಟ್ಟಿ ಬಂದಾದಮೇಲೆ ನನ್ನ ಮಾಮೂಲಿ ಕೆಲಸಗಳನ್ನು ಶುರು ಮಾಡ್ಕೊಳ್ತೀನಿ. ಫಸ್ಟು ತಿಂಡಿ ಮಾಡ್ತೀನಿ. ತಿಂಡಿ ಮಾಡಿದ ಮೇಲೆ ನೆಕ್ಸ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಅಂದರೆ ಮನೆ ಒಳಗೆ ಆಚೆಲಿ ಹಾಲು ಕರೆದು ಡೈರಿಗೆ ಹಾಲು ಹಾಕಿ, ಆಚೆಲೆಲ್ಲ ಕ್ಲೀನ್ ಮಾಡಿ, ಕಸ ಹೊಡೆದು, ಬಾಗಿಲು ನೀರು ಹಾಕಿ, ರಂಗೋಲಿ ಬಿಟ್ಟು ಎಲ್ಲದೂ ಕೂಡ ಆಗಿರುತ್ತೆ. ಹಸ್ಗಳಿಗೆ ಬೂಸ ಇಟ್ಟ ಮೇಲೆ ತೋಟಕ್ಕೆ ತೊಗೊಂಡೋಗಿ ಕಟ್ಟಿ ಬಂದಿರ್ತೀನಿ. ಇಷ್ಟೆಲ್ಲ ನಿಮಗೆ ಗೊತ್ತಿರುತ್ತೆ, ಹಾಗಾಗಿ ಮತ್ತೆ ಏನು ತೋರಿಸ್ತಾ ಇಲ್ಲ. ಅದನ್ನೇ ಒಂದು ಸಪ್ರೇಟ್ ವ್ಲಾಗನ್ನು ಮಾಡಿರ್ತೀನಲ್ಲ, ಮತ್ತು ಅದನ್ನೇ ಇದರಲ್ಲಿ ಹಾಕಿದರೆ ಎರಡೂ ಕೂಡ ಸೇಮ್ ಅಂತ ಅನಿಸುತ್ತೆ ಅಂತ ಅದನ್ನು ಇವತ್ತು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇಲ್ಲ. ನೆನ್ನೆ ದೊಡ್ಡಮ್ಮನ ಮನೆಯಿಂದ ಬಂದಿದ್ದೆ, ಉಪ್ಪಿನಕಾಯಿ ಕೊಟ್ಟು ಕಳಿಸಿದ್ರು. ಅವರು ಫ್ರಿಡ್ಜಲ್ಲಿ ಇಟ್ಟಿರ್ತಾರೆ, ಅದು ಆಚೆಗಡೆ ಇಟ್ಟರೆ ಜಾಸ್ತಿ ದಿನ ಇರೋದಿಲ್ಲ, ಹಾಗಾಗಿ ಜಾಸ್ತಿ ತರೋದಿಲ್ಲ. ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡು ಬಂದೀನಿ.
ಮೂರು ಥರದ್ದಿದೆ. ಒಂದು ಹುಣ್ಸೆಂಡಿ ಅಂದರೆ ಕುಚುಂಡಿ, ಅದರ ರೆಸಿಪಿ ಶೇರ್ ಮಾಡಿದ್ದೀನಿ. ಇನ್ನೊಂದು ಮಿಕ್ಸ್ ಉಪ್ಪಿನಕಾಯಿ, ಇನ್ನೊಂದು ಈರುಳ್ಳಿಕಾಯಿ ಉಪ್ಪಿನಕಾಯಿ. ಮೂರು ಕೂಡ ಸಖತ್ತಾಗಿರುತ್ತೆ. ಯಾವುದೇ ಉಪ್ಪಿನಕಾಯಿ ಮಾಡಿದ್ರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಯಾವುದೇ ಟೇಸ್ಟಿಂಗ್ ಪೌಡ್ರ್ ಆಗಲಿ ಕಲರ್ ಆಗಲಿ ಯಾವುದೂ ಹಾಕೋದಿಲ್ಲ. ನ್ಯಾಚುರಲಾಗಿ ಮನೇಲೇ ಪೌಡರ್ ಮಾಡಿಕೊಂಡು ಉಪ್ಪಿನಕಾಯಿ ಮಾಡ್ತಾರೆ. ಸಖತ್ತಾಗಿರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನನಗೆ ಯಾವುದೇ ಅಂಗಡೀಲಿ ತೊಗೊಂಡು ಬಂದ್ರೂ ಈ ಟೇಸ್ಟ್ ಸಿಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ಒಳ್ಳೆಯದೇ. ಇದಕ್ಕೆ ಯಾವುದೇ ಟೇಸ್ಟಿಂಗ್ ಪೌಡ್ರ್ ಆಗಲಿ ಯಾವುದನ್ನು ಕೂಡ ಅವರು ಹಾಕಿರೋದಿಲ್ಲ. ಯಾವುದೇ ಪೌಡರ್ ಹಾಕಿಲ್ಲ ಅಂದ್ರೂ ಟೇಸ್ಟಿಗೇನು ಕಡಿಮೆ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಕುಚ್ಚುಂಡಿ ಒಂದೊಂದು ಸಲ ಏನಾಗುತ್ತೆ ಅಂದರೆ ರಸ ಬಿಟ್ಕೊಂಡ್ಬಿಡುತ್ತೆ, ಅಂದರೆ ಆಚೆಗೆ ಬರುತ್ತೆ ರಸ ಎಲ್ಲ ಜಾಸ್ತಿ ಆಗಿ. ಹಾಗಾಗಿ ಕೆಳಗಡೆ ಒಂದು ಪ್ಲೇಟ್ ಇಟ್ಟು ಬಿಟ್ಟಿರ್ತೀನಿ, ಅಕಸ್ಮಾತ್ ಏನಾದ್ರೂ ಚೆಲ್ಲಿದ್ರೂ ಪ್ಲೇಟಲ್ಲೇ ಇರಲಿ ಅಂತ. ನಾನು ಇದು ಇವಾಗ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಲ್ಲ, ಬೆಳಗ್ಗೆದು ತೋಟಕ್ಕೆ ಹೋಗಿ ಬಂದಾದಮೇಲೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ತೋಟಕ್ಕೆ ಹೋಗಿ ಬಂದು ತಿಂಡಿ ಮಾಡಿ, ಬಟ್ಟೆ ವಾಶ್ ಮಾಡಿ, ಡ್ರ ಒಣಗಾಕಿ ಎಲ್ಲದೂ ಕೂಡ ಆಯಿತು. ಅಡುಗೆ ಮಾಡಬೇಕು, ಇನ್ನೂ ಅಡುಗೆ ಆಗಿಲ್ಲ, ಸ್ವಲ್ಪ ಮನೆ ಕೆಲಸ ಇದೆ. ಹಾಂ, ನಿತ್ಯ ಬುಕ್ಸಿಗೆ ಯಾವುದಕ್ಕೂ ಬೈಂಡ್ ಹಾಕಿಲ್ಲ, ಬೈಂಡ್ ಹಾಕಬೇಕು. ಹಾಗೆ ಲಡ್ಡುಗೆ ಮೊಟ್ಟೆ ಬೇಕಂತೆ, ಹಾಗಾಗಿ ಮೊಟ್ಟೆ ಬೇಯಿಸೋದಕ್ಕೆ ಅಂತ ಇಟ್ಟಿದ್ದೀನಿ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ನಮ್ಮ ಮೊಟ್ಟೆನ ನಡುಮನೆಯಿಂದ ಒಳಗೆ ತೊಗೊಂಡು ಹೋಗೋದಿಲ್ಲ, ಹಾಗಾಗಿ ಆಚೆಲೇ ಇಟ್ಬಿಟ್ಟಿರ್ತೀವಿ. ಅಲ್ಲಿಗೇ ಆಚೆಗೇ ಸ್ಟವ್ ತೊಗೊಂಡು ಬಂದು ಅದಕ್ಕೇ ಒಂದು ಸಪ್ರೇಟ್ ಪಾತ್ರೆ ಇಟ್ಬಿಟ್ಟಿದ್ದೀನಿ. ಅದಕ್ಕೆ ಪಾತ್ರೆ ಹಾಕಿ ಬೇಯಿಸಿ ಕೊಡೋದು. ನಿತ್ಯ ಸ್ಕೂಲಿಗೆ ರೆಡಿಯಾಗಿ ಕೂತಿದ್ಲು. ತಲೆ ಒಂದು ಬಾಚಬೇಕಿತ್ತು. ಹಾಗೆ ಲಡ್ಡು ಅಂತ ಅಲ್ಲೇ ಪಕ್ಕದಲ್ಲೇ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಅಕಸ್ಮಾತ್ ಮುಟ್ಬಿಟ್ರೆ ಅಂತ ಅವಳನ್ನ ಕೆಳಗೆ ಇಳಿಸ್ದೆ. ಅವಳಿಗೆ ಅಷ್ಟು ಇಷ್ಟ ಮೊಟ್ಟೆ, ಆದರೆ ತಿನ್ನೋದೇ ಅರ್ಧ, ಆದರೆ ಬೇಯಿಸೋ ತನಕ ಬಿಡೋದಿಲ್ಲ. ನಾನು ಎಗ್ ತಿನ್ನೋದಿಲ್ಲ, ಎಗ್ ಒಳಗೂ ಕೂಡ ತೊಗೊಂಡು ಹೋಗೋದಿಲ್ಲ. ನಮ್ಮ ಮನೇಲಿ ಇವ್ರು ಮೂರು ಜನ ಕೂಡ ಎಗ್ ತಿಂತಾರೆ, ನಾನು ತಿನ್ನಲ್ಲ. ಎಗ್ ಬೇಯಿಸಿ ಆದಮೇಲೆ ಸ್ವಲ್ಪ ಬೈಂಡ್ ಹಾಕೋದಿತ್ತು, ಹಾಗಾಗಿ ಬೈಂಡ್ ಹಾಕೋಣ ಅಂತ ಕೂತಿದ್ದೆ. ನನ್ನ ಮಗಳು ನೋಡ್ಬೋದು, ತೆಗಿಯೋದಕ್ಕೆ ಹೋಗಿ ಅರ್ಧ ಕರ್ದು ವೇಸ್ಟ್ ಮಾಡಿದ್ದಾಳೆ. ಹಾಗೆ ಇದು ವೀಡಿಯೋ ಮಾಡಬೇಕಾದ್ರೆ ಕರೆಂಟ್ ಹೋಯ್ತು, ಮತ್ತೆ ಒಂದು ಎರಡು ಸಲ ಹೋಗಿ ಹೋಗಿ ಬರ್ತಾಯಿತ್ತು. ವೆಯ್ಟ್ ಮಾಡಿದೆ ಬರುತ್ತೇನೋ ಅಂತ, ಆದ್ರೂ ಕರೆಂಟ್ ಬರಲೇ ಇಲ್ಲ. ಹಾಗಾಗಿ ಕತ್ಲೆಲೇ, ಅಂದರೆ ಎಷ್ಟು ಬೆಳಕಿತ್ತು ಮಾಮೂಲಿ ಅಷ್ಟರಲ್ಲೇ ವೀಡಿಯೋ ಮಾಡಿದ್ದೀನಿ. ಸ್ವಲ್ಪ ಡಲ್ ಅಂತ ಅನ್ನಿಸ್ಬಹುದು. ನಂಗೆ ಬೈಂಡ್ ಹಾಕೋದೆಲ್ಲ ಕಲಿಸಿದ್ದೇನೆ ನಮ್ಮಪ್ಪ. ನನಗೆ ಬೈಂಡ್ ಹಾಕಿ ಮುಗಿಯೋವರೆಗೂ ಕೂಡ ಅದೇ ನೆನಪಾಗ್ತಾಯಿತ್ತು. ಎಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅನ್ನಿಸ್ತಾ ಇತ್ತು. ನಾವು ಚಿಕ್ಕವರಿದ್ದಾಗ, ಅಂದರೆ ಒಂದು ಏಜಿಗೆ ಬಂದಮೇಲೆ ನಮ್ಮ ಬುಕ್ಸಿಗೆಲ್ಲ ನಾವೇ ಬೈಂಡ್ ಹಾಕ್ಕೊಳ್ತಾ ಇದ್ವಿ. ನಾವು ಚಿಕ್ಕವರಿದ್ದಾಗ ನಮ್ಮಪ್ಪ ಬೈಂಡ್ ಹಾಕ್ಕೊಡೋರು. ಅಂದರೆ ಅವ್ರು ಯಾವುದೇ ಕೆಲಸ ಮಾಡಿದ್ರೂ ನೀಟಾಗಿ ಮಾಡಬೇಕು ಅಂತ, ಅದು ಈ ಥರನೇ ಫೋಲ್ಡ್ ಮಾಡಬೇಕು, ಈ ಥರನೇ ಪಂಚ್ ಮಾಡಬೇಕು, ಅಂದರೆ ಅದು ಪಂಚ್ ಮುಳ್ಳು ಮೇಲೆ ಬರೋ ಹಾಗಿಲ್ಲ, ಅದು ಬುಕ್ಸ್ ಒಳಗೇನೆ ಹೋಗಬೇಕು. ಅವರ ಒಂದು ಕೆಲವೊಂದು ರೂಲ್ಸು, ಯಾವುದೇ ಒಂದು ಕೆಲಸ ಮಾಡಲಿ ಅದರಲ್ಲಿ ಪರ್ಫೆಕ್ಟಾಗೇ ಇರಬೇಕು, ಅದು ನೀಟಾಗೇ ಮಾಡಬೇಕು. ಒಂದು ಬಾಕ್ಲಿ ತೋರಣ ಕಟ್ಟೋದಾಗಲಿ, ಒಂದು ಬುಕ್ಸಿಗೆ ಬೈಂಡ್ ಹಾಕೋದಾಗಲಿ, ಯಾವುದೇ ಕೆಲಸ ಆಗಲಿ ನಿಧಾನ ಆದ್ರೂ ಪರವಾಗಿಲ್ಲ, ಅದು ಪರ್ಫೆಕ್ಟಾಗೇ ಇರಬೇಕು ಅನ್ನೋದು ಹೇಳ್ಕೊಟ್ಟಿದ್ದೆ ಅವರು. ಅಷ್ಟು ನೀಟಾಗಿ ಬೈಂಡ್ ಹಾಕಿ ಸ್ಟಿಕ್ಕರ್ ಅಂಟಿಸಿ ಅದಕ್ಕೆ ನೇಮೆಲ್ಲ ಬರೆದು ಕೊಡೋರು. ಅದೆಲ್ಲ ಸಿಕ್ಕಾಪಟ್ಟೆ ನೆನಪಾಗ್ತಾಯಿತ್ತು. ಎಷ್ಟು ಬೇಗ ಟೈಮ್ ಹೋಯಿತು, ಮತ್ತು ನಾವು ನಮ್ಮ ಮಕ್ಳಿಗೆ ಬೈಂಡ್ ಹಾಕ್ಕೊಡ್ತಾ ಇದ್ದೀವಲ್ಲ, ಅಷ್ಟು ಬೇಗ ಟೈಮ್ ಹೋಯ್ತಲ್ಲ ಅಂತ ಎಲ್ಲದೂ ಕೂಡ ನೆನಪಾಗ್ತಾ ಇತ್ತು. ಒಂದೊಂದು ಸಲ ಅನಿಸುತ್ತೆ ಆವಾಗಿನ ಟೈಮೇ ತುಂಬ ಚೆನ್ನಾಗಿತ್ತು ಅಂತ. ಅಕ್ಕನಿಗೆ ನನಗೆ ಒಂದೇ ಥರ ಬ್ಯಾಗ್ ತಂದು ಕೊಡೋರು, ಒಂದು ಸ್ಕೂಲ್ ಬ್ಯಾಗು. ಒಂದು ಅಂದರೆ ಹೈಸ್ಕೂಲಿಗೆ ಹೋದ್ಮೇಲೆಲ್ಲ ಚೇಂಜ್ ಆಗೋದು. ನಾವು ಚಿಕ್ಕವರಿದ್ದಾಗ ಒಂದೇ ಥರದ್ದು ಬೇಕು ಅಂತ, ಅಂದರೆ ಬೇರೆ ಬೇರೆ ತಂದರೆ ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತೀವಿ ಅಂತ ಇಬ್ಬರಿಗೂ ಒಂದೇ ಥರ ಬಟ್ಟೆ ತರೋರು. ಅಂದರೆ ಸ್ವಲ್ಪ ಕಲರ್ ಚೇಂಜ್ ಇರೋದು, ಡಿಸೈನು ಪ್ಯಾಟರ್ನ್ ಎಲ್ಲ ಸೇಮ್ ಇರೋದು. ಒಂದೇ ಥರ ಬ್ಯಾಗ್ ತರೋರು, ಒಂದೇ ಥರ ಜಾಮಿಟ್ರಿ ಬಾಕ್ಸ್ ತರೋರು, ಎಲ್ಲವೂ ಸೇಮ್. ಯಾವುದು ಸ್ವಲ್ಪ ಏನಾದ್ರು ಚೇಂಜ್ ಇದ್ದರೆ ಮತ್ತು ಒಂದಕ್ಕೆ ಇಬ್ಬರು ಬೇಕು ಅಂತ ಆಟ ಮಾಡ್ತೀವಿ ಅಂತ. ಅದನ್ನು ನಾನು ಇವಾಗ ನನ್ನ ಮಕ್ಕಳಲ್ಲಿ ನೋಡ್ತಾ ಇದ್ದೀನಿ. ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಬೇರೆ ಬೇರೆ ಥರ ತಂದು ಕೊಟ್ಟರೆ ಇಲ್ಲ ನನಗೆ ಅದೇ ಬೇಕು ಇದೇ ಬೇಕು ಅಂತ. ಒಂದೊಂದು ಸಲ ಅನಿಸುತ್ತೆ ಆ ಟೈಮೇ ತುಂಬ ಚೆನ್ನಾಗಿತ್ತು ಅಂತ. ಆಟ ಆಡಿಕೊಂಡು ಒಂಥರ ಟೈಮ್ ಅದೇ ಚೆನ್ನಾಗಿತ್ತು. ಅಕ್ಕ, ಅಪ್ಪ, ಅಮ್ಮ, ನಾನು, ಇಷ್ಟೇ ಪ್ರಪಂಚ. ಸ್ಕೂಲಿಗೆ ಹೋಗೋದು, ಮನೆಗೆ ಬರೋದು, ಆಟ ಆಡೋದು, ಒಂಥರ ಅದೇ ಚೆನ್ನಾಗಿತ್ತು. ಅದೆಲ್ಲ ಮೆಮೊರಿ ಎಲ್ಲ ನೆನಪಾಗ್ತಾ ಇತ್ತು. ಬೇಕು ಅಂದ್ರೂ ಮತ್ತೆ ವಾಪಸ್ ಆ ಟೈಮಿಗೆ ಹೋಗೋದಕ್ಕಾಗೋದಿಲ್ಲ. ಎಲ್ಲರ ಲೈಫು ಅಷ್ಟೇ, ಅದರಲ್ಲೂ ಹೆಣ್ಮಕ್ಳಿಗೆ ಜಾಸ್ತಿ ಅನ್ನಿಸ್ತಾ ಇರುತ್ತೆ ಅವಾಗಿಂದ ಚೆನ್ನಾಗಿತ್ತಲ್ವ ಅಂತ. ಯಾಕೆಂತಂದರೆ ಅವರು ಇರುವಂತಹ ಒಂದು ಪುಟ್ಟ ಪ್ರಪಂಚನೇ ಬಂದು ಬೇರೆ ಪ್ರಪಂಚನೇ ಅವ್ರು ಸೃಷ್ಟಿ ಮಾಡ್ಕೊಳ್ತಾರೆ. ಅದು ಕಷ್ಟ ಆದ್ರೂ ಆಗಬಹುದು, ಇಷ್ಟಪಟ್ಟಾದ್ರೂ ಆಗಬಹುದು. ಆದರೆ ಮತ್ತೆ ಬೇಕು ಅಂತಂದ್ರೂ ಹಿಂದಿನ ಜೀವನಕ್ಕಂತೂ ಹೋಗೋದಕ್ಕಾಗೋದಿಲ್ಲ. ಅವಳೇ ಹುಟ್ಟಿ ಬೆಳೆದಿರುವಂತಹ ಮನೆಗೆ ಅವಳೇ ಒಂದಿನ ಗೆಸ್ಟಾಗಿ ಹೋಗ್ತಾಳೆ. ಮದುವೆಗಿಂತ ಮುಂಚೆ ಅದು ಅವಳ ಮನೆ ಆಗಿರುತ್ತೆ, ಮದುವೆ ಆದಮೇಲೆ ಅದು ತವ್ರ ಮನೆ ಆಗಿಬಿಡುತ್ತೆ. ಆದರೆ ನನಗೆ ಗಂಡು ಮಕ್ಕಳದ್ದೇ ಆರಾಮ್ ಅಂತ ಅನಿಸುತ್ತೆ. ಹುಟ್ಟಿದಾಗಿಂದ ಕೊನೆಯವರೆಗೂ ಅವ್ರ ಮನೇಲೇ ಇರ್ತಾರೆ, ಅವ್ರ ಫ್ಯಾಮಿಲಿ ಜೊತೆಯೇ ಇರ್ತಾರೆ. ಯಾವುದಕ್ಕೂ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂತಿಲ್ಲ, ಯಾವುದನ್ನು ಹೊಂದ್ಕೊಂಡು ಹೋಗಬೇಕು ಅಂತ ಏನಿಲ್ಲ. ಅವ್ರಿಗೆ ಹೆಂಗೆ ಬೇಕು ಅದೇ ಥರ ಇರ್ತಾರೆ. ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋದರೆ ಮುಗಿಯೋದೇ ಇಲ್ಲ. ನಂದು ಬುಕ್ಸಿಗೆಲ್ಲ ಬೈಂಡ್ ಹಾಕಿ ಆಯಿತು. ಎಷ್ಟು ಬುಕ್ಸ್ ಕೊಟ್ಟೋಗಿದ್ಲು ಅಷ್ಟಕ್ಕೂ ಬೈಂಡ್ ಹಾಕಿ ಕೆಲಸ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಲೇಟಾಗಿತ್ತು, ಅಂದರೆ ಅಡುಗೆ ಟೈಮ್ ಆಗ್ತಾಯಿತ್ತು. ಹಾಗಾಗಿ ತರಕಾರಿ ಇತ್ತು, ತರಕಾರಿ ಮತ್ತು ಹಸಿ ಕಾಳು, ಹಸಿ ಕಾಳು, ಹೀರೆಕಾಯಿ, ತರಕಾರಿಗಳನ್ನೆಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ತರಕಾರಿ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಏನು ಶೇರ್ ಮಾಡಲಿಲ್ಲ. ಅದೇ ಥರ ಮಾಡಿದ್ದೆ, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಅಡುಗೆ ಕೆಲಸ ಎಲ್ಲ ಮುಗಿಸಿ ಮನೆ ಹಿಂದಕ್ಕೆ ಹೋಗಿದ್ದೆ. ನೀರು ಹಾಕೇ ಇರಲಿಲ್ಲ, ಯಾಕೆಂದರೆ ಸೋನೆ ಬರ್ತಾಯಿತ್ತು, ಹಾಕೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನಿದ್ರೆ ನೋಡಿ ಇಲ್ಲಿ ಸೋನೆ ಬಂದೇ ಇಲ್ಲ, ಗಿಡ ಎಲ್ಲ ಫುಲ್ಲು ಡಲ್ ಆಗಿಬಿಟ್ಟಿತ್ತು. ನೀರು ಹಾಕಿ ಒಂದು ಗಂಟೆಗೇ ಚೆನ್ನಾಗಿ ಬಿಡುತ್ತೆ, ಅಂದರೆ ಪಾಟಲ್ಲಿರುವ ಗಿಡ ಅಲ್ವಾ, ಹಾಗಾಗಿ ನೀರು ಹಾಕಲೇಬೇಕು. ನೀರು ಹಾಕೋದು ಮಿಸ್ ಮಾಡಿದರೆ ಈ ಥರ ಡಲ್ ಆಗಿರುತ್ತೆ. ಹಾಗಾಗಿ ನೀರು ನೀರೆಲ್ಲ ಹಾಕಿದೆ, ಗಿಡಗಳಿಗೆಲ್ಲ ನೀರು ಹಾಕಿ.
ಸ್ವಲ್ಪ ಕಳೆ ತೆಗೆಯೋದಿತ್ತು ಪಾಟಲ್ಲೆಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಸ್ವಲ್ಪ ಗೊಬ್ಬರ ಹಾಕಬೇಕು. ಗೊಬ್ಬರ ತರಬೇಕು, ಇಲ್ಲ ಗೊಬ್ಬರ ತಂದಮೇಲೆ ಹಾಕಬೇಕು. ಇದೊಂದು ಗಿಡ ನೋಡಿ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವೇನೇ ಪಾಟಲ್ಲಿ ಹಾಕಿ ಅದಕ್ಕೆ ಗೊಬ್ಬರ ನೀರು ಎಲ್ಲ ಹಾಕಿದ್ರೂ ನೆಲದಲ್ಲಿ ಹಾಕಿರುವಂತಹ ಗಿಡದ ಥರ ಬರೋದೇ ಇಲ್ಲ. ಇದನ್ನು ಹಾಕಿ ಒಂದು ಆರು ತಿಂಗಳು ಮೇಲಾಗಿತ್ತು. ಪಾಟಲ್ಲಿದ್ದಾಗ ಸಣ್ಣದಾಗೇನೆ ಇತ್ತು, ಈಗ ನೆಲಕ್ಕೆ ಹಾಕಿದ್ಮೇಲೆ ದೊಡ್ಡದಾಗಿದೆ. ನಮ್ಮ ಮನೇಲಿ ಈಗ ನಾಯಿ ಇಲ್ಲ, ತಂದಿರುವಂತಹ ನಾಯಿಗಳೆಲ್ಲ ಆ ಥರ ಆಗಿಬಿಡ್ತು. ಸಾಕೋದಕ್ಕೇ ಒಂಥರ ಬೇಜಾರಾಗ್ತಾಯಿತ್ತು, ಅಂದರೆ ಮತ್ತೇನಾದ್ರೂ ಆಗಿಬಿಟ್ರೆ ಅಂತ. ತುಂಬ ಇಷ್ಟಪಟ್ಟು ಸಾಕಿರ್ತೀವಲ್ಲ, ಫೀಲ್ ಆಗುತ್ತೆ. ಅಲ್ಲೊಂದು ನಾಯಿ ಹೋಗ್ತಾಯಿತ್ತು, ಅದು ನಮ್ಮ ಮನೆ ಮುಂದೆ ಡೈಲಿ ಹೋಗುತ್ತೆ. ಅದನ್ನೇ ಕರೆಯೋದಕ್ಕಿಂತ ತುಂಬ ಟ್ರೈ ಮಾಡ್ತೀನಿ, ಆದರೂ ಅದು ಸಿಗ್ತಾನೆ ಇಲ್ಲ, ಓಡೋಗ್ಬಿಡುತ್ತೆ. ಬಟ್ಟೆ ಫೋಲ್ಡ್ ಮಾಡೋದಿತ್ತು, ಅಂದರೆ ಹಿಂದಿನ ದಿನ ತೊಳೆದಿರುವಂತಹ ಬಟ್ಟೆ ಎಲ್ಲ ಹಾಗೇ ಇತ್ತು. ಅದನ್ನೆಲ್ಲ ಫೋಲ್ಡ್ ಮಾಡಿ ಬೆಡ್ ಕ್ಲೀನ್ ಮಾಡೋದಿತ್ತು. ಮೂರು ಬೆಡ್ಡನ್ನು ಕೂಡ ಕ್ಲೀನ್ ಮಾಡಿ ಕಸ ಹೊಡೆದು ಎಲ್ಲದೂ ಕೂಡ ಕೆಲಸ ಮುಗೀತು. ಸಂಜೆ ಆಯಿತು. ಸಂಜೆ ಆದಮೇಲೆ ಮತ್ತೆ ತೋಟಕ್ಕೆ ಬರೋದು ನನ್ನ ಮಾಮೂಲಿ ರೊಟೀನ್ ಆಗಿದೆ ಈಗ. ಬಂದು ಸ್ವಲ್ಪ ಕೆಲಸ ಆಯಿತು. ಕೆಲಸ ಮುಗಿಸಿ ಹಸ್ಗಳು ಸ್ವಲ್ಪ ಮೇಯಿಸೋದಿತ್ತು. ಹಸ್ಗಳನ್ನ ಮೇಯೋದಕ್ಕೆ ಕಟ್ಟಿ ಕರ ಹಿಡ್ಕೊಂಡು ಮೇಯಿಸ್ತಾ ಇದ್ದೆ. ಸಂಜೆ ಆಯಿತು, ಇನ್ನೇನು ಮನೆಗೆ ಹೋಗೋದು ಮತ್ತು ಮಾಮೂಲಿ ಹಾಲು ಕರಿಯೋದು, ಡೈರಿಗೆ ಹಾಲು ಹಾಕೋದು ನನ್ನ ಕೆಲಸ ಶುರುವಾಗುತ್ತೆ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.